ಶ್ರೀ ಪರಂಜ್ಯೋತಿಯ ಪವಾಡ. ಇದು ಕೇರಳದ ಚಂಗಾನೂರ್ನ ಅಜಿತ್ ಕುಮಾರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ಶ್ರೀ ಪರಂಜ್ಯೋತಿಯ ರಕ್ಷಣೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಇದ್ದೇನೆ. ನನ್ನ ಆರೋಗ್ಯದಲ್ಲಿ ಹಲವಾರು ಪವಾಡಗಳನ್ನು ನಾನು ಅನುಭವಿಸಿದ್ದೇನೆ. ನಾನೊಂದು ಆರೋಗ್ಯ ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಶ್ರೀ ಪರಂಜ್ಯೋತಿಯನ್ನು ಕಂಡುಕೊಳ್ಳುವ ಮೊದಲು ನನಗೆ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ದವು. ಅವುಗಳಲ್ಲಿ ಮುಖ್ಯವಾಗಿ ತೀವ್ರವಾದ ಹೊಟ್ಟೆನೋವು ಇತ್ತು. ಇದರಿಂದಾಗಿ ನಾನು ಹಲವಾರು ದಿನಗಳು ನರಳಿದೆ ಮತ್ತು ನನ್ನ ಆರೋಗ್ಯವು ಈ ನೋವಿನಿಂದಾಗಿ ಬಹಳವಾಗಿ ತೊಂದರೆಗೆ ಈಡಾಗಿತ್ತು. ನಾನು ಬಹಳಷ್ಟು ವೈದ್ಯರೊಂದಿಗೆ ಸಮಾಲೋಚಿಸಿದೆ, ಆದರೆ ಅದೆಲ್ಲವೂ ವ್ಯರ್ಥವೆಂದು ಸಾಬೀತಾಯಿತು. ನಾನು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರನ್ನು ಸಂಪೂರ್ಣವಾಗಿ ಗುಣಪಡಿಸುವಂತೆ ಮತ್ತು ನಾನು ನನ್ನ ಆರೋಗ್ಯವನ್ನು ಮತ್ತೆ ಪಡೆದುಕೊಳ್ಳಲು ಸಹಾಯ ಮಾಡುವಂತೆ ಪ್ರಾರ್ಥಿಸಿದೆ. ಇದ್ದಕ್ಕಿದ್ದಂತೆ ಒಂದು ದಿನ ನನ್ನನ್ನು ಒಬ್ಬ ತಜ್ಞರ ವೈದ್ಯರ ಬಳಿಗೆ ಹೋಗಲು ಮಾರ್ಗದರ್ಶಿಸಲಾಯಿತು ಮತ್ತು ಅವರು ನನ್ನನ್ನು ಯಾವುದೇ ದೊಡ್ಡ ಚಿಕಿತ್ಸೆ ಇಲ್ಲದೆ ನನ್ನ ಹೊಟ್ಟೆ ನೋವನ್ನು ಗುಣಪಡಿಸಲು ಸಾಧ್ಯವಾಯಿತು. ನಾನೀಗ ಆ ನೋವು ಮತ್ತು ಅಶಾಂತಿಯಿಂದ ಸಂಪೂರ್ಣವಾಗಿ ಮುಕ್ತನಾಗಿದ್ದೇನೆ. ನನಗೆ ಮೈಗ್ರೇನ್ ಸಮಸ್ಯೆಯೂ ಕೂಡ ಇತ್ತು. ಪವಾಡ ಸದೃಶವಾಗಿ ನನ್ನ ಮೈಗ್ರೇನ್ ಸಮಸ್ಯೆಯು ನಿಧಾನವಾಗಿ ಕಡಿಮೆಯಾಯಿತು ಮತ್ತು ಈಗ ನಾನು ಮೈಗ್ರೇನ್ನಿಂದ ನರಳುತ್ತಿಲ್ಲ. ನಾನೀಗ ಸಂಪೂರ್ಣ ಮನಸ್ಸಿನ ಶಾಂತಿ, ಸಂತೋಷ ಮತ್ತು ಆರೋಗ್ಯವನ್ನು ಅನುಭವಿಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿಯು ನನ್ನ ಕುಟುಂಬ ಮತ್ತು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ, ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಸಂಪೂರ್ಣ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.